ಓ, ಇಲ್ಲೇ ಅದಲ್ಲ ಅಜ್ಜಿ. ವಾ, ಪುನಃ ಇಲ್ಲಿಗೆ ಬಂದ್ಬಿಡದೆ. ಅಯ್ಯಪ್ಪ, ನಾನೇ ಬಿಗ್ ಶಾಕು. ಅಜ್ಜಿಯವ್ರು ನೋಡಿ ಸಡನ್ ಆಗಿ ಸಿಕ್ಬಿಟ್ರು. ನಾನು ಅವ್ರ ಬಗ್ಗೆ ಹೇಳ್ಕೊಂಡ್ ಬರ್ತಾ ಇದ್ದೆ. ಸೊ ನಿನ್ನೆ ಸಿಕ್ಕಿರ್ಲಿಲ್ಲ, ಪುನಃ ಇದೇ ತಾಳ್ಬೆಟ್ಟಕ್ಕೆ ಬಂದವ್ರೆ. ಮೂಕಳ್ಳಿ ಮಾರಮ್ಮನ ಒಂದು ಪ್ರತಿರೂಪ ಅಜ್ಜಿಯವರು. ಓಕೆ, ಇಲ್ಲಿಂದ ಒಂದು ಫೋನ್ ಹಾಕೋಣ, ಖಂಡಿತ ಇಲ್ಲಿ ನೆಟ್ವರ್ಕ್ ಸಿಗಲೇಬೇಕು. ಅಜ್ಜೆ ಅಜ್ಜೆ, ಹಿಂಗೆ ಆಶ್ರಮ ಇರ್ಕದು, ಹಂಗ போயிட்டு அங்க நல்லா இருக்க, சாப்பாடெல்லாம் கொடுக்குற 3 டைமு சரியா? வரியா? உள்ளே உட்காரு, தண்ணி வேணா? இங்க பாரு, இங்க தண்ணி இருக்குதா? உனக்கு என்ன வேணும் கேட்டு, நான் கொடுக்குறேன், தூங்கு. ಅಪ್ಪ ಹೋಗೋಣ, ಇದೇ ಪುಣ್ಯ. ಆಯಿತು, ಹತ್ತತ್ರ ಒಂದು ವಾರ ಆಯಿತು ಬಂಧುಗಳೇ. ನಾನು ಈ ರಸ್ತೆನ ಅನುಸರಿಸಿ ಬರ್ಬೇಕಾದ್ರೆ ಇಲ್ಲೊಂದು ಅಜ್ಜಿ ರಸ್ತೆ ಬದಿನಲ್ಲಿ ಬಿದ್ದಿರ್ತಾರೆ. ಇಲ್ಲಿ ತಲೆಗೆ ಸ್ವಲ್ಪ ಏಟಾಗಿರ್ತದೆ. ಅಜ್ಜಿ ಏನಾಗಿದೆ ಎತ್ತಾಗಿದೆ ಅಂತ ನೋಡ್ತೀವಿ. ಅವ್ರು ಕರ್ಕೊಂಡೋಗಿ ತಾಳ್ಬೆಟ್ಟದಲ್ಲಿ ಇರಿಸಿ ಅವ್ರಿಗೊಂದು ಊಟ ತಿಂಡಿ ವ್ಯವಸ್ಥೆ ಎಲ್ಲ ಕೊಟ್ಟು ಒಂದು ಸ್ವಲ್ಪ ಆಲ್ಟರ್ನೇಟ್ ಮಾಡ್ತೀನಿ. ಆಮೇಲೆ ತಾಳ್ಬೆಟ್ಟದಲ್ಲೇ ಊಟ ತಿಂಡಿ ಮಾಡ್ಕೊಂಡು ಆರಾಮಾಗಿ ಭಕ್ತಾದಿಗಳು ಕೊಟ್ಟಂಥದ್ದನ್ನ ಏನೋ ಇಸ್ಕೊಂಡು ಇರ್ತಿದ್ರು. ಸೊ ಖರ್ಚಿಗೆ ನಾವು ಒಂದಷ್ಟು ಕಾಸು ಗೀಸು ಕೊಡ್ತಾ ಇದ್ವಿ, ಏನೋ ಪಾಪ ಊಟ ತಿಂಡಿ ಮಾಡ್ಕೊಂಡಿರ್ಲಿ ಅಂದ್ಬಿಟ್ಟು. ತದನಂತರ ಅಲ್ಲಿ ತಾಳ್ಬೆಟ್ಟದಲ್ಲಿ ಇರೋರು ಅವ್ರನ್ನ ಏನೋ ಮಹದೇಶ್ವರ ಬೆಟ್ಟಕ್ಕೆ ಕಳಿಸ್ಬಿಟ್ಟಿದ್ದಾರೆ. ನಾನು ಕರುಣಾ ವೃದ್ಧಾಶ್ರಮ ಅಂದ್ಬಿಟ್ಟು ನಮ್ಮ ಕೌದಳ್ಳಿಲಿ ವಿಚಾರ ಮಾಡ್ತೀನಿ, ಬಟ್ ಅವರು ಆಧಾರ್ ಕಾರ್ಡ್ ಬೇಕು ಕಂಪಲ್ಸರಿ ಅಂತಾರೆ. ಸೊ ನಾವು ಮಹದೇಶ್ವರ ಬೆಟ್ಟದಲ್ಲಿ ಅಜ್ಜಿ ಅವ್ರು ಸಿಗ್ತಾರೆ ಮಾಹಿತಿ ಕೇಂದ್ರದ ಸಮೀಪದಲ್ಲಿ ವಾಣಿಜ್ಯ ಸಂಕೀರ್ಣ ಅಂತಕ್ಕಂಥ ಒಂದು ಕಾಂಪ್ಲೆಕ್ಸಲ್ಲಿ. ಅವ್ರನ್ನ ಮತ್ತೆ ನಾನು ಅಲ್ಲೊಂದು ಸ್ಕ್ಯಾನಿಂಗ್ ಮಾಡಿಸಿ ಒಂದು ಏನು ಫಿಂಗರ್ ಪ್ರಿಂಟ್ ಎಲ್ಲ ಹಾಕ್ಸಿ ಅವ್ರದ್ದೊಂದು ಆಧಾರ್ ಕಾರ್ಡ್ಗೆ ಒಂದು ಪ್ರಯತ್ನ ಮಾಡ್ತೀನಿ. ಆದರೆ ಅವರು ಇಲ್ಲ ಸರ್, ಆಧಾರ್ ನಂಬರ್ ಬೇಕಾಗತ್ತೆ, ಇಲ್ಲ ಅಂತಂದರೆ ಫೋನ್ ನಂಬರ್ ಬೇಕಾಗತ್ತೆ ಅಂತ ಈ ಥರ ಹೇಳ್ತಾರೆ. ಅದು ಸಹ ವಿಫಲವಾಗುತ್ತೆ. ತದನಂತರ ಏನು ಆಧಾರ್ ಕಾರ್ಡ್ ಇಲ್ಲದೆ ಇರ್ತಕ್ಕಂಥ ಒಂದು ಆಶ್ರಮ ಯಾವ್ದಾದ್ರು ಇದ್ರೆ ನೋಡೋಣ ಅಂದ್ಬಿಟ್ಟು ಒಂದು ಪ್ರಯತ್ನ ಮಾಡ್ತೇನೆ. ಸೊ ನನಗೆ ಪರಿಚಯಸ್ಥರಾದಾಗೆ ಒಂದು ಈ ಥರ ಮೆಸೇಜ್ ಕೊಟ್ಟು ತದನಂತರ ಅವ್ರನ್ನ ಏನು ಮಾಡ್ತೀನಿ, ಇದು ಊಟ ತಿಂಡಿ ಎಲ್ಲ ಕೊಡ್ಸೋದ್ರ ಮೂಲಕ ಅಲ್ಲೇ ಅವ್ರಿಗೆ ಒಂದು ಏನೋ ಆ ಒಂದು ಕ್ಷಣಕ್ಕೆ ಒಂದು ತಾತ್ಕಾಲಿಕ ವ್ಯವಸ್ಥೆಯನ್ನು ಕೊಡ್ತಾ ಇರ್ತೇನೆ. ಹಾಗೆ ಮೂಡಲ ಧ್ವನಿ ಅಂದ್ಬಿಟ್ಟು ನಮ್ಮ ಚಾಮರಾಜನಗರದಲ್ಲಿ ವಯೋವೃದ್ಧರಿಗೆ ಅಂತ ಒಂದು ಆಶ್ರಮ ಇದೆ. ಸೊ ಅವ್ರಿಗೆ ದೂರವಾಣಿ ಕರೆ ಮಾಡ್ತೀನಿ. ಅವರು ಇದ್ಕೊಂಡು ಹೇಳ್ತಾರೆ, ಕರ್ಕೊಂಬನ್ನಿ ಸರ್, ತಲೆ ಕೆಡ್ಸ್ಕೊಂಬೇಡಿ, ಕರ್ಕೊಂಬನ್ನಿ ಅಂತ ಹೇಳ್ತಾರೆ. ಸೊ ನಾವು ಕರ್ಕೊಂಡೋಗಕ್ಕೆ ಒಂದು ಪೂರಕವಾದ ವ್ಯವಸ್ಥೆಗೆ ಒಂದು ಪ್ರಯತ್ನ ಮಾಡ್ತೀನಿ. ಸೊ ಇನ್ನು ಬಸ್ಸಲ್ಲೇ ಅಜ್ಜಿನ ಹತ್ಕೊಂಡು ಕರ್ಕೊಂಡು ಹೋಗೋಕ್ಕಾಗಲ್ಲ, ಸ್ವಲ್ಪ ಆರೋಗ್ಯ ಹೆಲ್ತ್ ಇಶ್ಯೂ ಬೇರೆ ಇದೆ. ಹಾಗೆ ನಾವು ಒಂದು ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅವ್ರಿಗೆ ಫೋನ್ ಮಾಡ್ತೀವಿ. ಅವರು ಇಲ್ಲ ಸರ್, ನಾವು ಒಂದು ವೆಹಿಕಲ್ ಕಳಿಸ್ಕೊಡ್ತೀವಿ, ಸೋಮವಾರ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ನಿನ್ನೆ ಎಲ್ಲ ಅಜ್ಜಿನ ಹುಡುಕಿದೆ, ಅಜ್ಜಿ ಕಂಡಂಗೆ ಆಗ್ಲಿಲ್ಲ. ಸೊ ಬಹುಶಃ ಅದು ತಮಿಳ್ನಾಡು ಬಸ್ ಹತ್ಕೊಂಡು ಏನಾರು ಅವ್ರ ಊರ್ ದಿಕ್ಕು ಹೊರ್ಟೋಯ್ತಾ ಏನೋ ಗೊತ್ತಿಲ್ಲ.
ಸೊ ಇವತ್ತು ಸೋಮವಾರ, ಇವತ್ತು ಮತ್ತೆ ಹುಡುಕ್ತಾ ಇದ್ದೀನಿ ಬಂಧುಗಳೇ, ಇವತ್ತು ಹೋಗ್ತಾ ಇದ್ದೀನಿ. ಸೊ ಮಹದೇಶ್ವರ ಬೆಟ್ಟ ಪೂರ್ತಿ ಹುಡುಕ್ತೀನಿ, ಶೋಧ ಮಾಡ್ತೀನಿ. ಏನಾರು ಅಜ್ಜಿಯವ್ರು ಸಿಕ್ಕಿದ್ರೆ ಅವ್ರನ್ನ ಇವತ್ತು ಏನೋ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವಾಹನದ ಮೂಲಕ ಅವ್ರನ್ನ ಏನೋ ಇದಕ್ಕೆ, ಓ ಇಲ್ಲೇ ಅದಲ್ಲ ಅಜ್ಜಿ, ವಾ ಪುನಃ ಇಲ್ಲಿಗೆ ಬಂದ್ಬಿಡೋದೆ. ಯಪ್ಪ, ಅಯ್ಯೋ ಶಿವ ಶಿವ ಶಿವ. ಓಕೆ, ನಾನು ಫೋನ್ ಮಾಡ್ತೀನಿ ಬಂಧುಗಳೇ. ಈಗ ಫೋನ್ ಮಾಡಿಬಿಟ್ಟು ಅಜ್ಜಿ ದಿನ ದಿನ ಮೆಂಟ್ಲಾಯ್ತದೆ. ಓ ಮೈ ಗಾಡ್, ಮತ್ತೆ ತಾಳ್ಬೆಟ್ಟಕ್ಕೆ ಬಂದದೆ. ಶ ಓಕೆ ನೋಡಿ, ನಾನು ಬಿಗ್ ಶಾಕ್ ಈಗ. ನೋಡಿ, ಅಜ್ಜಿಯವರು ಇಲ್ಲೇ ತಾಳ್ಬೆಟ್ಟದಲ್ಲಿದ್ದಾರೆ. ಓಕೆ, ಎಸ್, ನಾನಿವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಫೋನ್ ಮಾಡಿ ಈ ಅಜ್ಜಿಯವ್ರನ್ನ ಕಳಿಸ್ಬಿಡೋಣ ಅಂತಿದ್ದೀನಿ. ನೋಡೋಣ. ನೋಡಿ, ಇಲ್ಲೇ ಓಡಾಡ್ಕೊಂಡು ನಿಂತೈತೆ. ನೋಡಿ, ನನಗೆ ಆಶ್ಚರ್ಯ ಆಗೋಯ್ತು ಈಗ, ನನಗೆ ಬಿಗ್ ಶಾಕು. ಬೆಟ್ಟದಿಂದ ಇಲ್ಲಿಗೆ ಬಂದ್ಬಿಟ್ಟೈತೆ. ಹಾಂ, ಓಕೆ, ನೋಡೋಣ. ಹಾಂ, ಒಂದು ದೂರವಾಣಿ ಕರೆ ಮಾಡಿ ಇವ್ರನ್ನ ರೆಫರ್ ಮಾಡಿಬಿಡ್ತೀನಿ. ಅಯ್ಯಪ್ಪ, ನಾನೇ ಬಿಗ್ ಶಾಕು. ಅಜ್ಜಿಯವ್ರು ನೋಡಿ ಸಡನ್ನಾಗಿ ಸಿಕ್ಬಿಟ್ರು. ನಾನು ಅವ್ರ ಬಗ್ಗೆ ಹೇಳ್ಕೊಂಡ್ ಬರ್ತಾ ಇದ್ದೆ. ಸೊ ನಿನ್ನೆ ಸಿಕ್ಕಿರಲಿಲ್ಲ, ಪುನಃ ಇದೇ ತಾಳ್ಬೆಟ್ಟಕ್ಕೆ ಬಂದವ್ರೆ. ಮೂಕಳ್ಳಿ ಮಾರಮ್ಮನ ಒಂದು ಪ್ರತಿರೂಪ ಅಜ್ಜಿಯವರು. ಯಾಕಂದ್ರೆ ಮೂಕಳ್ಳಿ ಮಾರಮ್ಮನ ದೇವಸ್ಥಾನ ಪಕ್ಕದಲ್ಲಿ ಸಿಕ್ಕಿರೋದು. ಸೊ ಇಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ ತಾಳ್ಬೆಟ್ಟದಲ್ಲಿ. ನಾನು ಮೇಲ್ಗಡೆ ಹೋಗಿ ಅಲ್ಲಿ ಹೋಗ್ಬಿಟ್ಟು ಒಂದು ದೂರವಾಣಿ ಕರೆ ಮಾಡಿಬಿಟ್ಟು ನೋಡೋ ವಾಹನದ ಒಂದು ವ್ಯವಸ್ಥೆ ಮಾಡಿಕೊಂಡು ಸೀದಾ ಚಾಮರಾಜನಗರ ಕರ್ಕೊಂಡೋಗಿ ಅಜ್ಜಿನ ದಾಖಲು ಮಾಡಿಬಿಡ್ತೀನಿ. ಮೂಡಲ ಧ್ವನಿ ಏನು ಈ ಒಂದು ವೃದ್ಧಾಶ್ರಮಕ್ಕೆ ಈಗಲೇ ಮಾಡಬೇಕು, ಈ ಕ್ಷಣದಿಂದನೇ ಮಾಡಬೇಕು. ಸೊ ಈಗ ನೆಟ್ವರ್ಕ್ ಹುಡಿಕೊಂಡು ಮೇಕ್ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಫೋನ್ ಗೀನ್ ಮಾಡಿ ವ್ಯವಸ್ಥೆ ಮಾಡಿ ಅಜ್ಜಿಯವ್ರನ್ನ ಇವತ್ತು ಹೆಂಗಾದ್ರೂ ಮಾಡಿ, ಅದು ಏನಾರ ಆಗ್ಬಿಡ್ಲಿ, ಯಾಗಾದ್ರೂ ಮಾಡಿ ತಗೊಂಡೋಗಿ ಅವ್ರನ್ನ ವೃದ್ಧಾಶ್ರಮಕ್ಕೆ ಸೇರಿಸ್ಬಿಡ್ತೀನಿಯಪ್ಪ. ಇಲ್ಲಾಂದರೆ ಪಾಪ ಅವಳ ಬದುಕು ಭಾಳ ಕಷ್ಟ. ಯಾಕಂದ್ರೆ ಇಲ್ಲಿ ಅನ್ಯಾಯವಾಗಿ ಅನಾಥವಾಗಿ ಏನಾದರೂ ಆಗ್ಬಿಡ್ತಾರೆ. ಯಾರಾದ್ರೂ ಏನಾದ್ರು ಕೊಟ್ಟರೆ ಇಸ್ಕತ್ತದೆ, ಪಾಪ ತಿಂತದೆ ಪಾಪ. ಅಷ್ಟು ಬಿಟ್ರೆ ಇನ್ನೇನು ಗೊತ್ತಿಲ್ಲ ಅಮ್ಮನಿಗೆ. ಆಮೇಲೆ ನಾಚತ್ತೂರು ಅಂತ ಊರು ಹೇಳ್ತು, ಅವ್ರ ಊರಿಗೂ ಹೋಗ್ತಾ ಇಲ್ಲ. ಹಾಂ ನೋಡಿ, ಈಗ ನೋಡಿ, ಇವರು ಬೆಟ್ಟಕ್ಕೆ ಬಸ್ ಹತ್ಸಿ ಇವ್ರು ಕಳಿಸ್ರು.
ಬೆಟ್ಟದಲ್ಲಿ ಇರೋರು ಅಲ್ಲಿ ಬಸ್ ಹಚ್ಚಿ ಇತ್ತ ಕಳ್ಸವ್ರೆ ನೋಡಿ. ಇಷ್ಟೇ ಜೀವನ. ನಾನು ಒಂದು ಸಾಮಾಜಿಕ ಜಾಲತಾಣದಲ್ಲಿ ನಾನು ವಿಡಿಯೋ ಹಾಕ್ಬಿಟ್ಟು ನಾನು ಮನವಿ ಮಾಡ್ತೀನಿ, ಯಾರಾದರೂ ವೃದ್ಧಾಶ್ರಮ ಇದ್ದರೆ ದಯವಿಟ್ಟು ಬನ್ನಿ, ಸಹಕರಿಸಿ, ಕರ್ಕೊಂಡೋಗಿ, ಈ ಥರ ಎಲ್ಲ ಕೇಳ್ತೀನಿ. ಯಾರೂ ಸಹ ಒಂದು ಸ್ಪಂದಿಸಿಲ್ಲ. ಎಲ್ಲ ಹೇಳಿದ್ರು ಸರ್ ಅವ್ರಿಗೆ ಫೋನ್ ಮಾಡಿ ಇವ್ರಿಗೆ ಫೋನ್ ಮಾಡಿ ಅಂತ ನನಗೆ ಹೇಳ್ತಾರ ಹೊರತು ತಾವು ಯಾರಿಗೂ ಫೋನ್ ಮಾಡಲಿಲ್ಲ. ಅರ್ಥ ಆಯ್ತಾ? ದಯವಿಟ್ಟು ನೀವು ಫೋನ್ ಮಾಡ್ಬೋದಲ್ಲ, ಈ ಥರ ಇದ್ದರೆ ನೋಡಿ ಈ ಥರ ಅಂದ್ಬಿಟ್ಟು ನನಗೆ ಫೋನ್ ಮಾಡ್ಬೋದಲ್ಲ, ಹಾಂ, ಒಂದು ಲಿಂಕ್ ಮಾಡ್ಬೋದಲ್ಲ ನೀವು. ಈ ಥರ ಹಿಂಗೆ ಯಾರಾದರೂ ನನ್ನ ಜೊತೆಗೆ ಒಬ್ರು ಹೇಳಿದ್ರೆ ಎಷ್ಟು ಅನುಕೂಲ ಆಗುತ್ತೆ ನೋಡ್ರಿ. ನೀವು ಜನರಲಾಗಿ ಥಿಂಕ್ ಮಾಡಿ. ಈಗ ಒಬ್ಬರು ಅಜ್ಜಿ ಬಗ್ಗೆ ನಾನು ಒಬ್ಬನೇ ಒಂದು ಇದು ಕೊಡ್ತಾ ಇದ್ದೀನಿ ಅಂದರೆ ನೀವು ಅದ್ರ ಯಾರಾದರೂ ಒಬ್ಬರು ಪುಷ್ ಮಾಡ್ಬೋದಲ್ಲ. ಸರಿ, ಅಲ್ಲಿ ಬರೀ ಉಪದೇಶ ನೀಡ್ತಾ ಇದ್ದಾರೆ ಹೊರತು ಯಾರೂ ಸಹ ಸರ್ ಹಿಂಗೆ ಸರ್ ಹಿಂಗೆ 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 ಮಾಡಿ ಹಿಂಗೆ ಮಾಡಿ ಈ ಥರ ಈ ಥರ ಸರ್ ನೋಡಿ ಸರ್ ನಮ್ಮ ಕಡೆಯಿಂದ ನೋಡಿ ಸರ್ ಕಳಿಸ್ತಾ ಇದೀವಿ ಸರ್ ನೋಡಿ ಈ ಥರ ಬರ್ತಾರೆ, ಏನಾದರೂ ಒಂದು ಮಾಡ್ಬೋದಲ್ರಿ. ಏನೂ ಮಾಡಲ್ಲಪ್ಪ. ಹಾಂ, ಆಯಿತು, ಇರಲಿ, ಪರವಾಗಿಲ್ಲ. ಯಾರು ಮಾಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ನಾನಂತೂ ಖಂಡಿತವಾಗ್ಲೂ ಅಜ್ಜಿಯವ್ರನ್ನ ಆಶ್ರಮಕ್ಕೆ ಸೇರಿಸಲೇಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಇವತ್ತು ಯಶಸ್ವಿ ಆಗುತ್ತೆ. ಸೋಮವಾರ ಮಹದೇಶ್ವರನ ವಾರ ಇವತ್ತು. ಆ ತಾಯಿ ಆ ಅಜ್ಜಿ ಹೋಗಿ ಅವರು ಸುರಕ್ಷಿತವಾಗಿ ಆ ಒಂದು ಇದಕ್ಕೆ ಸೇರ್ಕೊಂಡ್ಬಿಟ್ರೆ ಸಾಕಪ್ಪ. ಹಾಂ, ಅದಕ್ಕೋಸ್ಕರ ನೋಡೋಣ, ಇವತ್ತು ಏನಾರು ಒಂದು ಸೂಕ್ತ ವ್ಯವಸ್ಥೆ ಮಾಡೋದ್ರ ಕಡೆ ಗಮನ ಕೊಡ್ತೀನಿ. ಓಕೆ, ಸ್ವಲ್ಪ ಮೇಕೋರೀಗ ನಂಗೆ ನೆಟ್ವರ್ಕ್ ಸಿಗುತ್ತೆ. ಸೊ ಇಲ್ಲಿಂದ ದೂರವಾಣಿ ಕರೆ ಮಾಡಿಕೊಂಡು ಒಂದು ವ್ಯವಸ್ಥೆ ಮಾಡಿಕೊಂಡು ಹೊರಟ್ಬಿಡ್ತೀನಿ. ಅಜ್ಜಿಯವ್ರು ಕರ್ಕೊಂಡು ಹೊರಟ್ಬಿಡೋದೆ. Okay okay. ಏನ್ರಿ, ನಾನೇ ಬಿಗ್ ಶಾಕು, ಅಜ್ಜಿ ಇಲ್ವೇ ಇಲ್ಲ ಅನ್ಕೊಂಡ್ಬಿಟ್ಟಿದ್ದೆ ನಾನು. ಸದ್ಯ ಇಲ್ಲೇ ಐತೆ, ಅದು ಎಲ್ಲೋ ಹೊರಟಾಗಲ್ಲ ತಮಿಳ್ನಾಡು ಕಡೆ ಯಾರೋ ಬಸ್ ಬಿಟ್ಟು ಕಳ್ಸ್ಬಿಟ್ರೆ ಅಂತ ತಿಳ್ಕೊಂಬಿಟ್ಟಿದ್ದೆ. ಸದ್ಯ ಅಜ್ಜಿ ಸ್ಪಾಟಲ್ಲೇ ಸಿಕ್ಕಿದೆ. ಓಕೆ, ಏನಾರು ಒಂದು ವ್ಯವಸ್ಥೆ ಮಾಡೋಣ. ಸೊ ಅಜ್ಜಿ ಕಂಡಿದ್ದೆ ನಂಗೆ ಸಮಾಧಾನ ಆಯ್ತಪ್ಪ. ಓ, ಇಲ್ಲಿ ಸಿಗ್ಬೋದು ಅನ್ಸುತ್ತೆ ಬಹುಶಃ, ಟ್ರೈ ಮಾಡ್ತೀನಿ. ಹಾಂ ಹಾಂ, ನೋಡೋಣ. ನಮ್ಮ ಶಂಕರಪ್ಪಣ್ಣಂಗೆ ಒಂದು ಫೋನ್ ಹಾಕ್ತೀನಿ, ಬೆಟ್ಟ ಶಂಕರಪ್ಪ ಅವ್ರಿಗೆ. ಇನ್ನು ಸ್ವಲ್ಪ ಮೇಕತ್ತೀನಿ. ಓಕೆ ನೋಡ್ರಿ, ಹಾಂ, ನಾನು ಒಂದು ವಾರದಿಂದ ಪ್ರಯತ್ನ ಮಾಡ್ತಾಯಿದ್ದೀನಿ ಕಣ್ರಿ, ಆಯ್ತಾನೇ ಇರಲಿಲ್ಲ. ಒಂದ್ಸಲ ಅರೇಂಜ್ಮೆಂಟ್ ಮಾಡಿ ಅಜ್ಜಿ ಮಿಸ್ ಆಯಿತು. ಒಂದ್ಸಲ ಏನಾಯಿತು, ಅಜ್ಜಿ ಇದ್ರೂ ಅರೇಂಜ್ಮೆಂಟ್ ಆಗಲಿಲ್ಲ. ಅರೇಂಜ್ಮೆಂಟ್ ಅಂದ್ರೆ ಹೆಂಗೆ, ಅಜ್ಜಿಗೆ ಆರೋಗ್ಯ ಸಮಸ್ಯೆ. ಈಗ ನಾನು ಬಸ್ಸಲ್ಲಿ ಹತ್ಸ್ಕೊಂಡು ಕರ್ಕೊಂಡು ಹೋಗೋಕ್ಕಾಗಲ್ಲ. ಎಲ್ಲಾದ್ರೂ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನೋಡಿ, ಒಂದು ಕ್ಷಣ ಯೋಚನೆ ಮಾಡಿ. ನನ್ನ ಒಂದು ಸಿಚುವೇಶನ್ನ ನೀವು ದಯವಿಟ್ಟು ಅರ್ಥ ಮಾಡ್ಕೋಬೇಕಾಯ್ತದೆ. ಆಮೇಲೆ ಆಸ್ಪತ್ರೆಗೆ ಹೋಗಿ ವಿಚಾರ ಮಾಡ್ತೀನಿ, ನೋಡಿ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಮಾಡ್ಕೊಡಿ ಅಂತೀನಿ. ಅವರು ಸ್ಟೇಷನ್ಗೆ ಹೋಗಿ ಅಲ್ಲಿ ಒಂದು ಕಂಪ್ಲೇಂಟ್ ಮಾಡಿ ಆಮೇಲೆ ಆಂಬುಲೆನ್ಸ್ ಕಳ್ಸ್ಕೊಡ್ತೀವಿ ಅಂತಾರೆ. ಅರ್ಥ ಆಯ್ತಲ್ಲ? ನಾನು ಸ್ಟೇಷನ್ಗೆ ಹೋಗಿ ವಿಚಾರ ಮಾಡಿದಾಗ, ಏ ಇಲ್ಲೇ ನೋಡಪ್ಪ, ನಾನು ಮೂಡಲ ಧ್ವನಿ ಅಲ್ಲಿಗೆ ಹೇಳ್ತೀವಿ, ನೀನು ಕರ್ಕೊಂಡು ಹೋಗಿದ್ರೆ ಹೋಗಪ್ಪ ಅಂತ ಹಿಂಗೆ ಹೇಳಿದ್ರು. ಈ ಥರ ಒಂದಕ್ಕೊಂದು ಸಿಂಕ್ ಆಗಲಿಲ್ಲ. ಯಾಕೆಂದ್ರೆ ಒಬ್ರ ಮೇಲೆ ನಾವು ಜವಾಬ್ದಾರಿ ಸಡನ್ ಆಗಿ ಒರ್ಸಕ್ಕಾಗಲ್ಲ. ಅವ್ರದ್ದೇ ಆದ 108 ತಲೆನೋವು ಟೆನ್ಷನ್ಗಳಿರ್ತವೆ, ಅವ್ರದ್ದೇ ಆದ ಒತ್ತಡದಲ್ಲಿ ಅವ್ರು ಇರ್ತಾರೆ. ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಒಬ್ರು, ಲೇ ಅಪ್ಪ ನೀನು ಬೆಟ್ಟದಲ್ಲಿ ಹುಡುಕ್ರೆ ಈ ತರ ತುಂಬಾ ಜನ ಇದ್ದಾರೆ, ನೀ ಯಾಕೆ ಇವ್ರೊಬ್ರಿಗೇ ತಲೆ ಕೆಡ್ಸ್ಕೊಂಡು ತಿರುಗ್ತಾ ಇದೆ ಈ ತರ ಹೇಳಿದ್ರು ಕೆಲವರು. ಸುಮಾರು ಜನ ಇದೇ ತರ ಬಂದಾರಪ್ಪ, ನೀನ್ ಯಾಕೆ ಈ ಅಜ್ಜಿ ಒಬ್ರಿಗೆ ನೀನ್ ಇದ್ ಮಾಡ್ಕೊಂಡು ತಿರುಗ್ತಾ ಇದೆ ಅಂತ ಒಬ್ರು ಅಂತಾರೆ. ಆಗ ನನ್ಗೆ ಏನ್ ಗೊತ್ತಾ, ಕಣ್ಣೆದುರುಗಡೆ ನೋಡಿ ಸಮಸ್ಯೆನ ಕಣ್ಣೆದುರುಗಡೆ ನೋಡಿ ನನಗೆ ಬಿಡಕ್ಕೆ ನನಗೆ ಮನ್ಸು ಬರ್ತಾ ಇಲ್ಲ. ಯಾಕಂದ್ರೆ ಅಜ್ಜಿ ಇದ್ದಂತಹ ಪರಿಸ್ಥಿತಿ ರೋಡಲ್ಲಿ ಸೈಡಲ್ಲಿ ಬಿದ್ದಿದ್ದನ್ನ ನೋಡಿ ನಾನೇ ಆರೈಕೆ ಮಾಡೋದು. ಇವತ್ತು ನಾನು ಕಣ್ಣು ಕಂಡು ಕಾಣದಂತೆ ಇದ್ರೆ ಆ ದೇವ್ರು ಮೆಚ್ಚಲ್ಲ. ಇದು ನನ್ನ ಒಂದು ಅಭಿಪ್ರಾಯ. ಹೇಗಾದ್ರೂ ಮಾಡಿ ಮೂಡಲ ಧ್ವನಿ ಏನು ಆಶ್ರಮಕ್ಕೆ ಸೇರಿಸ್ಬಿಟ್ರೆ ನನಗೆ ಆಲ್ಮೋಸ್ಟು 100% ಅಲ್ದವರು ಒಂದು 80% ಆದ್ರೂ ಸಮಾಧಾನ ಇರ್ತದೆ. ನೋಡೋಣ ಈಗ ಖಂಡಿತವಾಗ್ಲೂ ನೋಡಿ ನೆಟ್ವರ್ಕ್ ಹುಡುಕ ಬರೋ ಪರಿಸ್ಥಿತಿ ಕಂಡ್ರೆ ನನಗೆ. ಹಾಂ ಎಸ್ ನೋಡಿ ಸಿಗ್ಬೋದು. ಎಸ್ ಇನ್ನು ಸ್ವಲ್ಪ ಮುಂದೆ ಹೋದ್ರೆ ಖಂಡಿತ ಸಿಗುತ್ತೆ. ಛೇ, ಏನು ಬಿಗ್ ಶಾಕ್ ಆಗ್ಬಿಟ್ಟೆಪ್ಪ ನಾನೇ. ನೀವು ನೋಡಿದ್ರಲ್ಲ ಈಗ ಹೆಂಗೆ ವಿಡಿಯೋ ಮಾಡ್ಕೊಂಡ್ ಬರ್ತಾ ಬರ್ತಾ ಅಜ್ಜಿ ಸಿಕ್ಕೇ ಬಿಟ್ರು. ಅಪ್ಪ ಸ್ವಾಮಿ, ಅಯ್ಯೋ ಶಿವ ಶಿವ ಶಿವ, ಏನಪ್ಪ ದೇವರ ಒಂದು ಪರೀಕ್ಷೆನೋ ಏನೋ ಕಾಣಿಯಪ್ಪ, ಇದೊಂಥರ ಮಾಯೆ. ಅಜ್ಜಿ ಎಲ್ಲಿ ಪ್ರತ್ಯಕ್ಷ ಆಗ್ತಾಳೆ, ಎಲ್ಲಿ ಇರ್ತಾಳೆ, ಎಲ್ಲಿ ನನ್ನ ಕಣ್ಣಿಗೆ ಸಿಗ್ತಾ ಇರ್ತಾಳಪ್ಪ. ಅದೇ ನನಗೆ ತಲೆ ಕೆಟ್ಟೋಗ್ಬಿಟ್ಟಿದೆ ನನಗೆ. ಆಮೇಲೆ ಇಲ್ಲಿ ಇವ್ರು ಬಸ್ ಹಚ್ ಕಳ್ಸಾಗ ಅಲ್ಲಿ ನನ್ನ ಕಣ್ಣೆದುರುಗಡೆ ಆ ಮಾಹಿತಿ ಕೇಂದ್ರ ಪಕ್ಕದಲ್ಲಿ ಸಿಕ್ಬಿಟ್ರು. ಅಲ್ಲಿ ಊಟ ತಿಂಡಿ ಕೊಟ್ಟು ಉಪಚಾರ ಮಾಡಾಯ್ತು. ಪುನಃ ಆದ್ರೆ ನಾಳೆ ಹೋಗಿ ನೋಡಿದ್ರೆ ಇಲ್ಲ. ಪುನಃ ಈಗ ಈ ಅಜ್ಜಿ ಬಗ್ಗೆ ಮಾತಾಡ್ಕೊಂಡ್ ಬರ್ತಾವನೆ, ಈಗ ಅಜ್ಜಿ ಸಿಕ್ಬಿಟ್ರು. ಆಶ್ಚರ್ಯಕ್ಕೊಳಪಟ್ಬಿಟ್ಟೆ. ಓಕೆ, ಇಲ್ಲಿಂದ ಒಂದು ಫೋನ್ ಹಾಕೋಣ, ಖಂಡಿತ ಇಲ್ಲಿ ನೆಟ್ವರ್ಕ್ ಸಿಗಲೇಬೇಕು. ಇದೇನೆಲ್ಲ ಮಾಡೋದಿಮ್ಮ, ಅದಾ ಇಲ್ಲಿಗೆ ಎತ್ಕೋಯ್ತಿದ್ದಾನ.
ಏನು ಜನ ವಿಚಿತ್ರಪ್ಪ. ಓಕೆ, 2 ಪಾಯಿಂಟ್ ಇದೆ. ಬಂಧುಗಳೇ, ಇವತ್ತು ನಾನು ಕೈಗೆತ್ಕೊಂಡಿರ್ತಕ್ಕಂಥ ಕಾರ್ಯವೈಖರಿ ಬಹಳ ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ತದೆ. ಸೊ ನಮಗೆ ಒಂದು ದೊಡ್ಡ ಜವಾಬ್ದಾರಿ. ಸೊ ನೋಡೋರು ಆಡೋರು ಏನಂತಾರೋ ಅಂದ್ಕೊಳ್ಳಿ. ಸೊ ಇದನ್ನ ಮಾಡಬೇಕಂತ ಏನೂ ಇಲ್ಲ, ಮಾನವೀಯತೆಯ ದೃಷ್ಟಿಯಿಂದ ನಾನು ಮಾಡ್ತೀನಿ ಅಂತ ಮುಂದಾಗಿದ್ದೀನಿ. ಸೊ ಬೆಂಬಲ ಕೊಡ್ತಕ್ಕಂಥವ್ರು ಕೊಡಿ, ನಿಂದಿಸ್ತಕ್ಕಂಥವ್ರು ನಿಂದಿಸಿ, ಪರವಾಗಿಲ್ಲ. ಈಗಾಗಲೇ ಅಜ್ಜಿಯವರು ನಮ್ಮ ತಾಳುಬೆಟ್ಟದಲ್ಲಿದ್ದಾರೆ. ಸೊ ಕಳೆದ 2 ದಿನದಿಂದ ಹುಡುಕ್ತಾ ಇದೆ. ಸೊ ಇವತ್ತು ತಾಳ್ಬೆಟ್ಟದಕ್ಕೆ ಬಂದಿದ್ದಾರೆ. ಸೊ ತಾಳ್ಬೆಟ್ಟದಿಂದ ಬೆಟ್ಟಕ್ಕೆ ಕಳಿಸೋದು, ಬೆಟ್ಟದಿಂದ ತಾಳ್ಬೆಟ್ಟಕ್ಕೆ ಕಳಿಸೋದು ಇದೇ ಆಗೋಗದೆ. ಆದ್ದರಿಂದ ಇವತ್ತು ಅಜ್ಜಿಯವ್ರನ್ನ ಆಶ್ರಮಕ್ಕೆ ಸೇರಿಸ್ತಕ್ಕಂಥ ಕಾರ್ಯಕ್ಕೆ ಮುಂದಾಗಿದ್ದೀನಿ. ಸೊ ಈಗ ನಮ್ಮ ಬೆಟ್ಟದ ಶಂಕರಪ್ಪರವರ ಕಾರ್ ಬರ್ತೈತೆ. ಸೊ ಅವರು ಕಳಿಸ್ಕೊಡ್ತೀನಿ ಕಣಪ್ಪ, ಒಳ್ಳೇದು ಮಾಡ್ತಿದ್ದಾರೆ, ಮಾಡಿ, ನಮ್ಮ ಒಂದು ಸಹಕಾರ ಇರ್ತದೆ ಅಂತ ಹೇಳಿದ್ದಾರೆ. ಸೊ ಈಗ ಅವರ ಒಂದು ಕಾರಿನ ಸಹಕಾರದಿಂದ, ಯಾಕಂದರೆ ನಾನು ಬಸ್ಸಲ್ಲಿ ಕರ್ಕೊಂಡು ಹೋಗ್ಬೋದು, ಬಸ್ಸಲ್ಲಿ ಕರ್ಕೊಂಡು ಹೋಗೋಕ್ಕೆ ನನಗೆ ಸ್ವಲ್ಪ ಮನಸ್ಸು ಒಪ್ತಾ ಇಲ್ಲ. ಯಾಕಂದರೆ ಅಜ್ಜಿಯವರು ಅಲ್ಲಿ ಸಹಕರಿಸ್ತಾರೆ ಇಲ್ವೋ ಗೊತ್ತಿಲ್ಲ. ಕಾರಾದರೆ ಒಂದು ಏನೋ ಒಂದು ಊಟ ಉಪಚಾರ ಏನೋ ಒಂದು ಕೊಟ್ಟು ಏನೋ ಒಂದು ಹೇಳ್ಕೊಂಡು ಕರ್ಕೊ ಹೋಗ್ಬೋದು ಅಂತ ಒಂದು ನಿಟ್ಟಿನಲ್ಲಿ ಈಗ ನಮ್ಮ ಬೆಟ್ಟದ ಶಂಕರಪ್ಪರವರ ಕಾರ್ನ ಕಾಯ್ತಾ ಇದ್ದೀನಿ. ಎಸ್, ಕಾರ್ ಬಂತು ಅನಿಸುತ್ತೆ. ಎಸ್, ಗ್ರೇ ಕಲರ್ ಕಾರು ಇದೆ, ಇದಲ್ವಾ? ಹಾಂ, ಇದೆ ಇದೆ. ಹಾಂ, ಬನ್ನಿ ಬನ್ನಿ, ಬಂದ್ಬಿಡು. ಇದು ಅಜ್ಜಿಯವರು ಮೊನ್ನೆನೇ ಹೋಗ್ಬೇಕಿತ್ತು. ಸೊ ಅಜ್ಜಿಯವರು ಕಾಣೆ ಆಗ್ತಾರೆ, ಸಿಕ್ಕಲಿಲ್ಲ ನನಗೆ. ಸೊ ನಿನ್ನೆನೂ ಟ್ರೈ ಮಾಡ್ತೀನಿ, ನಿನ್ನೆನೂ ಸಿಕ್ಕಿಲ್ಲ. ಸೊ ಇದು ಮೂರನೇ ದಿವಸ. ಈಗ ಅಜ್ಜಿಯವರು ಸಿಕ್ಬಿಟ್ರೆ ಅವ್ರಿಗೆ ಏನೋ ಇರೋಷ್ಟು ದಿವಸ ಒಂದು ನೆಮ್ಮದಿಗಿರ್ಬೋದು. ಈಗ ಅಜ್ಜಿಯವ್ರು ಸಿಗಬೇಕು ಮೈನು ನನಗೆ ಅದೇ. ಸೊ ನಾನೆಲ್ಲ ಕಾರು ಮತ್ತು ಅಲ್ಲಿ ಅಧಿಕಾರಿಗಳಿಗೆ ಮತ್ತು ವೃದ್ಧಾಶ್ರಮಕ್ಕೆ ಎಲ್ಲ ಅರೇಂಜ್ ಮಾಡಿಕೊಂಡು ಈಗ ಹೋಗ್ತಾ ಇದ್ದೀನಿ ಬಂಧುಗಳೇ. ಸೊ ಆ ಭಗವಂತನ ದಯದಿಂದ ಅಜ್ಜಿಯವರು ತಾಳ್ಬೆಟ್ಟದಲ್ಲಿದ್ದರೆ ಸರಿಯಾಗತ್ತೆ. ಯಾಕಂದರೆ ಎರಡು ದಿನದಿಂದ ನನಗೆ ಮಿಸ್ ಆಗ್ಬಿಟ್ಟವ್ರೆ, 2 ದಿನದಿಂದ ಸಿಗದೆ ನನ್ನ ಆಟ ಆಡಿಸ್ಬಿಟ್ಟವ್ರೆ. ಸೊ ದೇವ್ರ ದಯದಿಂದ ಇವತ್ತು ಸಿಕ್ಬಿಟ್ರೆ ಆ ಮಹಾ ತಾಯಿ ಮೂಕಳ್ಳಿ ಮಾರಮ್ಮನ ಕರ್ಕೊಂಡೋಗಿ ಒಂದು ಆಶ್ರಮಕ್ಕೆ ಸೇರ್ಸ್ತೀನಿ. ನಾನು ಯಾಕೆ ಮೂಕಳ್ಳಿ ಮರಮ್ಮ ಅಂತಿದ್ದೀನಿ ಅಂದ್ರೆ, ನನಗೆ ಒಂದು ವಾರದಿಂದ ಪ್ರತ್ಯಕ್ಷ ಆಗೋದು ನನ್ನ ಕಣ್ಮುಂದೆನೆ. ಕಣ್ಣು ಮರೆಯಾಗೋದು ಪ್ರತ್ಯಕ್ಷ ಆಗೋದು, ಕಣ್ಣು ಮರೆಯಾಗೋದು ಪ್ರತ್ಯಕ್ಷ ಆಗೋದು, ಇದೇ ಆಗ್ಬಿಟ್ಟದೆ. ಅದು ಮೂಕಳ್ಳಿ ಮಾರಮ್ಮನ ಸನ್ನಿಧಿಯಿಂದ. ನನ್ನ ಶಿಶು ಮಗ ಏನು ಒಳ್ಳೆ ಕೆಲಸ ಮಾಡ್ತಾನ ಇಲ್ವಾ ಅಂತ ಅಂದ್ಬಿಟ್ಟು ಆ ತಾಯಿ ಪರೀಕ್ಷೆ ಮಾಡಿದ್ರು ಮಾಡ್ಬಿಡ್ತಾಳೆ, ಹೇಳಕ್ಕಾಗಲ್ಲ. ನಮ್ಮ ಬೆಟ್ಟದ ಶಂಕರಪ್ಪ ಅವ್ರ ಕಾರ್ಗೆ ಬಂದು ಕೂತ್ಕೊಂಡು ನಮ್ಮ ಜೊತೆ ಒಂದು ಸಹಕಾರ ಕೊಟ್ಬಿಟ್ರೆ ಸಾಕು. ಆಗ ನಮ್ಗೇನು ಇದಿರಲ್ಲ, ಸಂತೃಪ್ತಿಯಾಗಿ ನಾವು ಹೇಳ್ದಂಗೆಲ್ಲ ಕೇಳ್ಕೊಂಡು ನಮ್ಮ ಜೊತೆ ಸಹಕಾರ ಕೊಟ್ಬಿಟ್ರೆ ಸಾಕು. ಯಾಕಂದ್ರೆ ನಾ ಹೇಳ್ದಂಗೆಲ್ಲ ಕೇಳ್ತದ ಅಜ್ಜಿ, ಏನೋ ತೊಂದರೆ ಇಲ್ಲ, ಖಂಡಿತ ಸಹಕಾರ ಕೊಡ್ತದೆ ಅಂತ ಅಂದ್ ಬಂದಿದ್ದೀನಿ. ಏನಾರು ಕಾರ್ ಗೀರ್ ಹತ್ತಲ್ಲ, ನಾ ಬರಲ್ಲ ಅಂದ್ಬಿಟ್ರೆ ಮಾತ್ರ ನನಗೆ ತಿಕ್ಲಿ ಹಿಡ್ಕೊಂಡ್ಬಿಡ್ತದ ಗ್ಯಾರಂಟಿ. ಯಾಕಂದ್ರೆ ಕಷ್ಟಪಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಏಯ್ ನಾ ಹೊರ ಮಾಡ್ತೆ, ಹೆಂಗೆ ಹೆಂಗೆ ಪೋರ, ನಾ ಹೊರ ಕೊಡೋದು ಹೊರ ಮಾಡ್ತೆ ಅಂದ್ಬಿಟ್ರೆ ನಾನು ಕತೆ ಕ್ಲೋಸ್, ಏನು ಮಾಡೋಕ್ಕಾಗಲ್ಲ, ಹೆಲ್ಪ್ಲೆಸ್ ಆಗೋಯ್ತೀನಿ. ನನ್ಗೇನಾಗಲ್ಲ, ಪಾಪ ಅವ್ರಿಗೆ ತೊಂದರೆ ಆಯ್ತದೆ. ಆದ್ದರಿಂದ ದಯವಿಟ್ಟು ಅಜ್ಜಿಯವರು ಆ ಭಗವಂತನ ದಯೆಯಿಂದ ಕಾರಲ್ಲಿ ಕೂತ್ಕೊಂಡು ಅವ್ರು ಬಂದು ನಮ್ಗೆ ಆಶ್ರಮಕ್ಕೆ ಸೇರ್ಕೋತೀನಿ ಅಂತ ಒಂದು ಸಹಕಾರ ಕೊಟ್ಬಿಟ್ರೆ ಸರಿ ಆಯ್ತದೆ. ದಯವಿಟ್ಟು ನಿರೀಕ್ಷಿಸಿ. ನಾನು ಯಾಕೆ ಇದನ್ನೆಲ್ಲ ವಿಡಿಯೋ ಮೂಲಕ ತೋರಿಸ್ತೀನಿ ಅಂದ್ರೆ, ಜೀವನ ನೋಡಿ ಈ ರೀತಿನೂ ಇದೆ, ದಯವಿಟ್ಟು ವಯೋವೃದ್ಧರನ್ನ ಬೀದಿಗೆ ಬಿಡ್ಬೇಡಿ ಅಂತ ಅರ್ಥ ಮಾಡ್ಕೊಳ್ಳಿ. ವಯೋವೃದ್ಧರನ್ನ ಬೀದಿಗೆ ಬಿಡ್ಬೇಡಿ. ನೋಡಿ ಇಲ್ಲೇ ಬಿದ್ದಿದ್ದು ಅಜ್ಜಿ, ಅರ್ಥ ಆಯ್ತಾ? ತಾಳು ಬೆಟ್ಟದಲ್ಲಿ ಪ್ಲಾಸ್ಟಿಕ್ ನಿಷೇಧಿತ ಪ್ರದೇಶವನ್ನಾಗಿ ಕಾಯ್ದುಕೊಳ್ತಾ ಇದ್ದಾರೆ. ಸೊ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಕೈಗೆತ್ಕೊಂಡಿದ್ದಾರೆ. ಮೊದಲ ಬಾರಿಗೆ ಇಂತಹ ಕಾರ್ಯ ನಡೀತಾ ಇದೆ. ನೋಡಿ, ಇಂತಹ ಒಂದು ಉತ್ತಮವಾದ ಕಾರ್ಯಕ್ಕಷ್ಟೇ ಗೂಬೆಗಳು ತೋರಿಸ್ತಾರೆ ಜನ. ಏನು ಮಾಡೋಕ್ಕಾಗಲ್ಲ, ವಾಸ್ತವ ಸ್ಥಿತಿಗಳು ಇರೋದೇ ಹಂಗೆ. ಇಲ್ಲೇ ಕೂತದೆ ಪೋ. ಹಾ ಹಾ ಅಜಯ್ ವಾ ಪಾಲ ಎದ್ರ ಹಂಗ ಆಶ್ರಮಕ್ಕೆ ಸೇರಿಸ್ತೀನಿ ಬಾ. ತಮಿಳಲ್ಲಿ ಏನಂತಾರಣ?
ಅಂದ
ಹಾ
ಸೌದಳಿ ಆಶ್ರಮ ಹುಡ್ರಾಗ ಎಂದ್ರ ಸೌದಳಿಕ
ವಾ ಅಲ್ಲ ಬರಲ್ಲ ಅಂತಳಲ್ಲ.
ಯಾರ
ಮಗನೇ ಅವ್ರು
ಹಂಗ எடுத்துட்டு போறாங்க போ. உன் மகன்கிட்ட கூப்பிட்டு போறாங்க.
ಅಯ್ಯೋ ಶಿವನೇ, ನಾನು ಒಂದ್ ವಾರದಿಂದ ಕಷ್ಟಪಟ್ಟವನೇ ಅಣ್ಣ.
ಇಲ್ಲ ಬೆಟ್ಟದಲ್ಲಿ ನಾನು ಅವತ್ತು ಇದ್ರಲ್ಲಿ ಏರ್ಸ್ದೆ.
ನೋಡಿ ಕಾರ್ ಮಾಡ್ಕೊ ಬಂದೀವ್ನಿ.
ನಾನು ಏನ್ ಹೇಳ್ದೆ ಗೊತ್ತಾ, ಇದ್ರ ಕೇರ್ಸ್ದ ನಾವು ಅವತ್ತು.
ಇಲ್ಲ ನಮ್ಮ ಅಣ್ಣವ್ರದ್ದು ಅಲ್ಲಿ ದೊಡ್ಡಲತ್ತೂರವ್ರದ್ದು. ಈಗ ಇವಳು ಬಂದ್ರೆ ಇವಳಿಗೆ ಜೀವನ. ನಮ್ ಬರ್ಬೇಕಮ್ಮ.
ಇವಾಗ ಏನ್ ಕರ್ಕೊಂಡ್ಬಂದಿದ್ದಾರೆ ಹೇಳಿ, ನಾವು ಕಾರ್ಗೆ ಹತ್ತಿಸ್ಕೊಡ್ತೀವಿ ಹೆಂಗಾರ ಪಾಯ ಮಾಡಿ.
ಇದು ಹಾಸ್ಪಿಟ್ಲ್
ಮೀಟರ್ಗೆ ಐತಿ.
ಓಹೋ,
வாங்க ஆஸ்பத்திரி போலாம், நான் கூட்டு போறவாங்க.
ஊசி ஊசி போடலாம்.
ಇರಿ ಇರಿ, ನಾನು ಮಾತಾಡ್ತೀನಿ ಒಂದು ನಿಮಿಷ.
வா, நான் கூட்டு போறவாங்க.
ಅಜ್ಜೆ ಇರೋಣ ಇರೋಣ
பாட்டி புண்ணுக்குதுல்ல.
எங்க பேச கேளு பாட்டி, இது ஹாஸ்பிட்டல் காமிச்சிட்டு கொண்டு வந்து இங்கே விடுறாங்க, போயிட்டு வா வா.
ம் வா போலாம் வா.
போலீஸ்காரர் இவங்க வா பாட்டி. இவங்க இவங்க கூப்பிட்டுக்கிறாங்க, வா வா.
நாங்களே வர வா.
ಅಣ್ಣ, ಇರೋಣ ಇರೋಣ ಒಂದು ನಿಮಿಷ. ಅವಳು ಒಪ್ಪಿಗೆ ಕೊಡಬೇಕು, ಅವ್ರು ಸೇರ್ಸ್ಕೊಳ್ಳಲ್ಲ, ವಾಪಸ್ ಕಳ್ಸ್ಬಿಡ್ತಾರೆ. ಹಿಂಗ್ ಮಾಡಿದ್ರೆ ಹೆಂಗ್ ಸೇರ್ಸ್ಕೊಬಿಡ್ತಾರೆ? ಕರೆಕ್ಟಾಗಿ ಹೇಳ್ಬಿಟ್ಟು ಕಳ್ಸು. ನೀನ್ ಆಸ್ಪತ್ರೆಗೆ ಅಂದ್ಬಿಟ್ಟು ಕಳ್ಸ್ತಿದ್ದೆ, ಏಯ್ ನಾ ಹೊರ ಮಟ್ಟ ಅನ್ಬಿಟ್ರೆ ಏನ್ ಮಾಡ್ದೆ? ನಾವು ಒಪ್ಕೋಬೇಕು. ಅವ ಆಯ್ತು ಅಂದ ಮೊನ್ನೆ ದಿವಸ.
ஆ
ಅಜ್ಜೆ ಅಜ್ಜೆ ಹಿಂಗೆ ಆಶ್ರಮ ಇರ್ಕದು, ಹಂಗ போயிட்டு அங்க நல்லா இருக்க, சாப்பாடெல்லாம் குடுக்குறோம் 3 டைமு, சரியா?
ஆ சரி வா.
வரியா?
ஆ
நான் கூப்பிட்டு போறேன்,
அதெல்லாம் நல்லா இருந்தா கூப்பிட்டு
வாங்க வாங்க போலாம்.
வாங்க போ வா.
அங்கே கார் இருக்குது, அங்கே உட்காரு, நான் கூப்பிட்டு போறேன்.
நீங்க ஏன் கத்திட்டு இருக்கிறீங்க?
இது ஒண்ணு ஹெல்ப் பண்ணுங்க. நீங்கெல்லாம் ಇರக்கூடாದು, இங்கெல்லாம் இர இங்க தூங்கಕ್ಕೆ ಎಲ್ಲದಕ್ಕೂ ಕಷ್ಟಮು, சரியா?
நீங்களும் யாருக்கும் மயக்கமா இருந்தா அப்படித்தான் இருக்கும்.
அஜய் வாங்க போலாம். அங்கே
ಹೋಗು ಹೋಗು.
அங்கே ஆசிரமம் இருக்குதா, சாப்பிட்டு அங்க 3 டைம் சாப்பிட கொடுக்குறோம், சரியா? சாப்பிட்டுட்டு அங்கே நல்லா தூங்கும், அங்கே இரு.
துணியெல்லாம் கொடுக்குறாங்களா? சீலை பாவாடை எல்லாம் தராங்களாம்.
துணியெல்லாம் கொடுக்கறேன், சாப்பாடு கொடுக்குறேன், எல்லாமும் துளிக்கிறே பண்ணி தண்ணி இருக்குதோ எல்லாமே இருக்கு. நீ வந்துட்டு நான் கூப்பிட்டு போயிட்டு அங்கே சேர்த்துட்டு வரேன்.
போறியா? ஆ சரி வா
வாங்க மத்த வாங்க. சாப்பாடு வேணுமா?
பாட்டி.
சாப்பாடு அவ ಅಜ್ಜಿಗೆ ಏನಾರು ಕೊಡಿ, ಊಟ ತಿಂಡಿ ತಿಂದ್ರಾ?
ಅನ್ನ ಸಾಂಬಾರ್ ತಿಂದ್ರು ಕಣೆ.
ಸರಿ ವಾಂಗ ಅಜ್ಜಿ.
ಅಷ್ಟೇ.
ಯಾವ ಊರ್ಲ ಅಣ್ಣ?
ಅಮ್ಮ ನಗರದಲ್ಲಿ, ಚಾಮರಾಜನಗರ.
இது எனக்கு தெரியாதானா?
ನಾ கூப்பிட்டு போறேன் வாங்க. இங்க இங்க வண்டி இருக்குதா, உட்கார.
கார்ல இருக்கீங்க பாட்டி.
உனக்கு சாப்பாடு வேணும், தண்ணி வேணும், என்ன வேணும் எல்லாம் சொல்லு, நான் குடுக்குறேன், சரியா? வாங்க போலாம். ஏன் இப்படி இங்கெல்லாம் தூங்கிற, இங்கெல்லாம் இருக்க? வேண்டவா? ಒಂದ್ ನೀರು ಬಾಟ್ಲು ಕೊಡಿ,
ಗಾಡಿ
ಒಂದ್ ನೀರು ಕೊಡಮ್ಮ, 1 ಲೀಟ್ರ್ 1 ಲೀಟ್ರ್ ನೀರು ಕೊಡಿ. ಬಂದು ನಾನು ಕೊಡ್ತೀನಮ್ಮ, ಚೇಂಜ್ ಕೊಡ್ತೀನಿ, ತಗೊಳ್ಳಿ.
ಹಂಗ ಅಲ್ಲಚ್ಚೆ ಅಮ್ಮ, ಆ ಕಡೆ ಹಚ್ಚಿ.
ಆ ಕಡೆ ಕುಲ್ಸಕ.
ಅಪ್ಪ ಸ್ವಾಮಿ, ನನಗೆ ಭಯ ಹತ್ಕತ್ತು ಈಗ.
ಇವಾಗ ಟೀ ಕೊಟ್ಟೆ, ಬೋಂಡ ಕೊಟ್ಟೆ, ತಿಂದ್ರು.
ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ಇವ್ರಿಗೆ ಸೇರ್ಸಕ್ಕೆ. ಎಲ್ಲೆಲ್ಲ ರೆಕಮೆಂಡ್ ಮಾಡಿ ಏನೇನೋ ಮಾಡಿ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಇದು ಮಾಡ್ಕೊ ಬಂದಿದ್ದೀನಿ.
ವಾ,
ಅವರು ಪಾಪ ಪುಣ್ಯಾತ್ಮರು, ಅವರು ಸಹಕಾರ ಕೊಟ್ಟವ್ರೆ.
ಪರವಾಗಿಲ್ಲ ಬಿಡು.
ಇಷ್ಟೆಲ್ಲ ಮಾಡಿರ್ಬೇಕಾರೆ ಈಗ ಅಜ್ಜಿ ನಾ ಪೋ ಮಾಟೆ ಅಂದ್ಬಿಟ್ರೆ ನನಗೆ
ಇವಾಗ ಹೇಳಿ ಒಪ್ಪಿಗೆ ಕೊಟ್ಟಿದಾರಲ್ಲಣ್ಣ.
ಒಂದು ವಾರದಿಂದ ಕಷ್ಟಪಟ್ಟಿನಿ ಅಮ್ಮ, ಒಂದು ವಾರ. ಅಪ್ಪ ಉಳ್ಳೆ ಉಕ್ಕಾರ ತಣ್ಣಿ ಬೇಣ?
இல்லைங்கண்ணா.
ಹಿಂಗೆ ಪಾರ್, ಹಿಂಗೆ ತಣ್ಣಿ இருக்குதா? உனக்கு என்ன வேணும் கேட்டு. ನಾ ಕುಡ್ಕರೆ ತೂಂಗು. ಅಪ್ಪ ಹೋಗೋಣ, ಇದೇ ಪುಣ್ಯ. ಗಾಡೀಲಿ ಬರ್ತೀನಿ ನಾನು. ಗಾಡೀಲಿ ಬರ್ತೀನಿ ನಾ. ಅಲ್ಲ ಅಲ್ಲ ಅರೇಂಜ್ ಮಾಡ್ಬೇಕು ಅದಕ್ಕೆ. ಏನಮ್ಮ? ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಓಡಾಡಕ್ ಬೇಕು ನನಗೆ. ಏನಿಲ್ಲ, ಅಲ್ಲಿ ಇಳಿಸ್ಬಿಡಿ ನೀವು. ಕೊಳ್ಳೇಗಾಲದಲ್ಲಿ ಇಳಿಸಿ ಸಾಕು. ಕೊಳ್ಳೇಗಾಲದಲ್ಲಪ್ಪ, ಕೊಳ್ಳೇಗಾಲದಲ್ಲಿ ನೀವು ಇಳಿಸ್ತು ಅಂತಂದ್ರೆ ನಾ ಅಲ್ಲಿ ಇನ್ನೊಂದು ಕಾರ್ ಬರ್ತದೆ, ಅಲ್ಲಿಂದ ನಾನು ಕರ್ಕೊಂಡು ಹೋಗ್ತೀನಿ. ಇಬ್ರು ಒಟ್ಟಿಗೆ ಹೋಗೋಣ ಬಾ, ನಮ್ಮ ಮುಂದೆ ಹಿಂದೆ ಇರ್ತೀನಿ, ಬನ್ನಿ. ಅಜ್ಜಿಗೆ ಏನಾದ್ರು ಬೇಕಾದ್ರೆ ಕೇಳಿ, ಅವ್ರಿಗೆ ಏನಾದ್ರು ಬೇಕಾದ್ರೆ ಕೇಳಿ, ಏನಾದ್ರು ಬೇಕಾದ್ರೆ ಕೇಳಿ. ಒಂದು ಬಿಸ್ಕೆಟ್ ಇಸ್ಕೊಳ್ಳೋಣ ಅಮ್ಮ. ಬಿಸ್ಕೆಟ್ ಇದ್ರೆ ಕೊಡಿ ಅಮ್ಮ, ಯಾವ್ದೋ ಒಂದು ಕೊಡಿ. ಏನಾದ್ರು ಹಸುವಾದ್ರೆ ಮುಂದಕ್ಕೆ ಊಟ ಮಾಡ್ತಾ ಏನಾದ್ರೂ ಒಂದು ಕೊಡಿ. ಏನೋ ಒಂದು ಕೊಟ್ರಿ, ಅದೆಲ್ಲ ಇದಾಗ್ಬಿಡ್ದು ಹೊಟ್ಟೆಗಿಟ್ಟ ಏನಾದ್ರು. ಇಲ್ಲಿ ಕೊಡಿ, ಆಯ್ತು.
ಇಲ್ಲ ಕಾಸು ಬೇಡಿ.
ಹೌದಾ, ಸರಿ ಅಮ್ಮ, ಆಯ್ತು. ಅದು ಇಸ್ಕೊಳ್ಳಿ ಸುಮ್ಮನೆ. ಬೋಟಿ ತಿನ್ಕೊಂಡ್ ಕೂತಿರ್ಲಿ ಬಪ್ಪ. ಅಬ್ಬಾ, ಅಜ್ಜಿ ಗಾಬರಿ ಆಗ್ಬಿಟ್ಟದೆ. ಏನಕ್ಕೆ ಗಾಬರಿ ಆಗಿದೆ ಅಂದ್ರೆ, ಗಾಬರಿ ಪಡಿಸ್ಬಿಟ್ಟವ್ರೆ. ಮೊನ್ನೆ ಆಶ್ರಮಕ್ಕೆ ಹೋಯ್ತೀನಿ ಅಂತ ಇವಾಗ ಹೋಗಲ್ಲ ಅಂತದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಸದ್ಯ ಏನೋ ನನ್ನ ಪುಣ್ಯಕ್ಕೆ ಸರಿ ನಾವು ವರ್ರೆ ಅಂತೂ ಕರ್ಕೊಂಡು ಹೋಗ್ತಾ ಇದ್ದೀನಿ ಬಂಧುಗಳೇ. ಅಪ್ಪ ಸ್ವಾಮಿ ಭಗವಂತ ಮಲೆ ಮಹದೇಶ್ವರ, ಅಜ್ಜಿನ ಸುರಕ್ಷಿತವಾಗಿ ಆಶ್ರಮಕ್ಕೆ ಸೇರ್ಕೊಂಬಿಟ್ರೆ ಸಾಕಪ್ಪ. ನನಗಿನ್ನೇನು ಬೇಡಪ್ಪ ತಂದೆ. ಅಜ್ಜಿ ನೊಂದು ಬೆಂದು ಇದು ಇಷ್ಟು ದಿನ ಇದ್ದ.
ಮಾಡಿದ್ದಾರೆ ಆಶ್ರಮದವರು, ಸಾಕಷ್ಟು ಮಾಡಿದ್ದಾರೆ ಒಳ್ಳೆಯದು. ಆದರೆ ಈ ಸಂದರ್ಭಕ್ಕೆ ನಾನು ಬೆಂಗಳೂರು ತನಕ ಕರ್ಕೊಂಡೋಗಿ ಸೇರ್ಸೋಕ್ಕಾಗಲಿಲ್ಲ ನನಗೆ. ಸೊ ನಾನು ಚಾಮರಾಜನಗರವರೆಗೆ ಅಜ್ಜಿಯವ್ರನ್ನ ಸೇರಿಸ್ತೀನಿ. ಈ ಕೆಲಸಕ್ಕೆ ಮುಂದಾಗಿದ್ದೀನಿ ಬಂಧುಗಳೇ. ಸೊ ನಾನು ನೋಡಿದ್ದೀನಿ ಆಶ್ರಮಗಳು ಸಾಕಷ್ಟು ಉಪಕಾರಗಳು ಮಾಡ್ತಾ ಇದೆ. ಸೊ ನನಗೆ ಸುಮಾರು ಜನ ಸರ್ ಇಲ್ಲಿ ಕರ್ಕೊಂಡೋಗಿ ಇಲ್ಲಿ ಕರ್ಕೊಂಡೋಗಿ ಫೋನ್ ಮಾಡಿ ಅಂತಂದರು. ಸೊ ಯಾವ ಮೂಲಗಳಿಂದನೂ ಸಹ ನನಗೆ ಸರ್ ಬನ್ನಿ ಈ ಥರ ಒಂದು ಸಹಾಯ ಮಾಡ್ತೀವಿ, ಒಂದು ವೆಹಿಕಲ್ ಸೌಲಭ್ಯ ಕೊಡ್ತೀನಿ ಅಥವಾ ಇನ್ನೊಂದು ಈ ಥರ ಕೊಡ್ತೀವಿ, ಏನು ಜವಾಬ್ದಾರಿ ತಗೊಳ್ಳಿಲ್ಲ. ಆದರೆ ನಾನಿರೋ ಪರಿಸ್ಥಿತಿಗೆ ಒಂದು ವೆಹಿಕಲ್ ಮಾಡಿ ಅಲ್ಲಿ ತನಕ ಕರ್ಕೊಂಡು ಹೋಗೋ ಮಟ್ಟದಲ್ಲಿ ನಾನು ಇರಲಿಲ್ಲ. ಅದಕ್ಕೆ ನಾನು ಸ್ವಲ್ಪ ಹಿಂದೆ ಮುಂದೆ ನೋಡಿದೆ. ಸೊ ಇವತ್ತು ನಮ್ಮ ಬೆಟ್ಟದ ಶಂಕರಪ್ಪ ಅವರು ಅವರೊಂದು ಸಹಕಾರ ಕೊಟ್ಟರು. ಏಯ್ ನಾನು ಪೆಟ್ರೋಲ್ ಹಾಕ್ಸಿ ನಾನು ಕಳಿಸ್ಬಿಡ್ತೀನಪ್ಪ, ನೀನೇನು ಚಿಂತೆ ಮಾಡಬೇಡ, ಒಳ್ಳೇದು ಮಾಡ್ತಿದ್ದೆ ನಾನು ಕಳಿಸ್ತೀನಿ ಅಂದ್ಬಿಟ್ಟು ಕಾರ್ ಕಳಿಸ್ಕೊಟ್ಟಿದ್ದಾರೆ ನಮ್ಮ ಬೆಟ್ಟದ ಶಂಕರಪ್ಪ ಅವರು. ಅವರ ಒಂದು ಧೈರ್ಯ, ಅವರ ಒಂದು ಸಹಕಾರ ಏನು ಇವತ್ತು ಅಜ್ಜಿನ ನಾವು ಆಶ್ರಮಕ್ಕೆ ರೆಫರ್ ಮಾಡ್ತಾ ಇದ್ದೀವಿ ಬಂಧುಗಳೇ. ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇಂತಹ ಒಂದು ಪುಣ್ಯದ ಕಾರ್ಯಕ್ಕೆ ನಿಮ್ಮ ಬೆಂಬಲ ನಿರಂತರವಾಗಿರಲಿ, ನಿರಂತರವಾಗಿರಲಿ. ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ.